ನಾಗಾಪುರ ಗ್ರಾಮದಲ್ಲಿ ನಾಗಮ್ಮಜ್ಜಿ ಎಂಬ ಮುದುಕಿ ಇದ್ದಳು. ಆಕೆಯ ಮನೆ ಊರ ಹೊರಗಡೆ ಇತ್ತು. ಸ್ವಲ್ಪ ದೂರದಲ್ಲಿ ಸಾಕಷ್ಟು ಮನೆಗಳಿದ್ದವು. ದೊಡ್ಡ ಮನೆ ಮೇಲಾಗಿ ಮುದುಕಿ ಹಣವಂತೆಯೂ ಆಗಿದ್ದಳು. ಒಬ್ಬಳೇ ಮನೆಯಲ್ಲಿ ವಾಸವಾಗಿದ್ದಳು. ಒಂದು ದಿನ ಮಧ್ಯರಾತ್ರಿಯಲ್ಲಿ ನಾಗಮ್ಮಜ್ಜಿಯ ಮನೆಗೆ ಕಳ್ಳರು ಬಂದು ಅವಿತುಕೊಂಡರು. ಇದು ಹಿಂದೆ ಹಿತ್ತಲಿನಲ್ಲಿ ಅಜ್ಜಿಯ ಕಿವಿಗೆ ಬಿದ್ದು ಎಚ್ಚರವಾಯಿತು. ತಕ್ಷಣವೇ ಆಕೆಗೆ ಒಂದು ಉಪಾಯ ಹೊಳೆಯಿತು. ಆಕೆ ಹೆದರಿಕೊಳ್ಳಲಿಲ್ಲ. ಧೈರ್ಯವಾಗಿ ಮೇಲೆದ್ದಳು. ನಡುಮನೆಯಲ್ಲಿದ್ದ ಬೀಸುವ ಕಲ್ಲಿನಿಂದ ರಾಗಿ ಬೀಸತೊಡಗಿದಳು. ಮಧ್ಯೆ ಮಧ್ಯೆ ಬೀಸುವುದನ್ನು ನಿಲ್ಲಿಸಿ, ಶಂಕರಾ, ತಿಮ್ಮಾ, ಸಿದ್ದಾ, ತುಂಬ ಹೊತ್ತಾಗೈತೆ ಏಳ್ರಯ್ಯ, ಹೊಲಕ್ಕೆ ಹೋಗೋಕೆ ಹೊತ್ತಾಗ್ಲಿಲ್ವೇ, ಹೆಂಗಸರನ್ನು ಎಬ್ಬಿಸಿ ಏಳಿಸಿ ದನಗಳನ್ನು ಹೊರಬಿಟ್ಟು ಕಸವನ್ನು ತೆಗೀರಿ ಎಂದು ಸುಮ್ಮನೆ ಕೂಗುತ್ತಾ ಗಲಾಟೆ ಮಾಡಿ ಆರ್ಭಟಿಸಿದಳು. ಮುದುಕಿಯ ಕೂಗು ಕಳ್ಳರಿಗೆ ರಣಭೇರಿಯಂತೆ ಕೇಳಿಸಿತು. ಬಹಳ ಜನ ಮನೆಯಲ್ಲಿದ್ದಾರೆ, ದೊಡ್ಡ ಮನೆ ಬೇರೆ ಎಂದವರು ತಮ್ಮನ್ನು ಕಂಡರೆ ಸುಮ್ಮನೆ ಬಿಡುವುದಿಲ್ಲ ಎಂದು ತಿಳಿದು ಭಯದಿಂದ ಮತ್ತೊಂದು ಮನೆಯಿಂದ ಕದ್ದು ತಂದಿದ್ದ ಸಾಮಗ್ರಿಗಳನ್ನು ಅಜ್ಜಿಯ ಮನೆಯಲ್ಲೇ ಹಿತ್ತಲಿನಲ್ಲಿ ಬಿಟ್ಟು ಕಳ್ಳರು ಓಡಿಹೋದರು. ನಾಗಮ್ಮಜ್ಜಿಯ ಕೂಗು ಪಕ್ಕದ ಮನೆಯವರಿಗೆಲ್ಲ ಕೇಳಿ ಬಹಳ ಜನ ಅಲ್ಲಿಗೆ ಬಂದರು. ಅಜ್ಜಿಯ ಹಿತ್ತಲಲ್ಲಿ ಜನ ಸೇರಿದರು. ಪಕ್ಕದ ಮನೆಯ ಈರಣ್ಣನಿಗೆ ತನ್ನ ಮನೆಯ ಎರಡು ದೊಡ್ಡ ಪೆಟ್ಟಿಗೆಗಳನ್ನು ಅಲ್ಲಿ ನೋಡಿ ಆಶ್ಚರ್ಯವಾಯಿತು. ಹೋಗಿ ನೋಡಿದಾಗ ಕಳ್ಳರು ತಮ್ಮ ಮನೆಗೆ ಕನ್ನ ಹಾಕಿ ಪೆಟ್ಟಿಗೆಯನ್ನು ಕೊಂಡೊಯ್ದಿರುವುದನ್ನು ತಿಳಿಯಿತು. ಅಜ್ಜಿಯನ್ನು ಕೊಂಡಾಡಿ ತನ್ನ ಪೆಟ್ಟಿಗೆಗಳನ್ನು ತೆಗೆದುಕೊಂಡು ಹೋದನು. ಸಹಕಾರ ಸಂಘದ ಕಾರ್ಯದರ್ಶಿಯಾಗಿದ್ದ ಆತ ಜನರಿಗೆ ಹಂಚಲು ಆ ದಿನವೇ ಒಂದು ಲಕ್ಷ ರೂಪಾಯಿಯನ್ನು ಮನೆಯಲ್ಲಿ ತಂದಿಟ್ಟಿದ್ದನು. ಅಜ್ಜಿಯ ಸಮಯಪ್ರಜ್ಞೆ ಮತ್ತು ಧೈರ್ಯ ಜನರಿಗೆ ಬಹಳ ಉಪಕಾರವಾಯಿತು. ಏನೇ ಬರಲಿ ಧೈರ್ಯದಿಂದ ಎದುರಿಸಬೇಕೆಂಬುದು ನಾವುಗಳೆಲ್ಲವೂ ಅಜ್ಜಿಯ ಕಥೆಯನ್ನು ಕೇಳಿ ತಿಳಿದುಕೊಳ್ಳಬೇಕು. ಒಂಟಿಯಾಗಿದ್ದರೂ ಧೈರ್ಯದಿಂದ ಅಜ್ಜಿ ಕೆಲಸ ಮಾಡಿದಳು. ಈ ಕಥೆಯ ನೀತಿ ಏನಂದರೆ, ಕಷ್ಟ ನಷ್ಟಗಳು ಎದುರಾದಾಗ ಧೈರ್ಯ ಜಾಣ್ಮೆಯಿಂದ ಅವನ್ನು ಗೆಲ್ಲಬೇಕು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಇನ್ನೂ ಹೆಚ್ಚು ವೀಡಿಯೋಸ್ಗಳಿಗಾಗಿ ಸಪೋರ್ಟ್ ಮಾಡಿ.